ಪ್ರೀಪೇಯ್ಡ್ ಕೌಂಟರ್ ಆರಂಭವಾಗೋದು ಯಾವಾಗ? ಹಲವಾರು ವರ್ಷಗಳಿಂದ ರೈಲ್ವೆ ನಿಲ್ದಾಣದಲ್ಲಿ ಸಮಸ್ಯೆ ಇದೆ. ಆದರೆ ಈ ಸಮಸ್ಯೆಗೆ ಇದುವರೆಗೂ ಪರಿಹಾರ ಸಿಕ್ಕಿಲ್ಲ. ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣದಲ್ಲಿ ಇನ್ನು 20 ದಿನಗಳ ಒಳಗೆ ಆಟೋ ರಿಕ್ಷಾ ಪ್ರೀಪೇಯ್ಡ್ ಕೌಂಟರ್ಗಳನ್ನು ತೆರೆಯಬೇಕೆಂದು ಆರ್ಟಿಒ ಅಧಿಕಾರಿಗೆ ಸೂಚನೆಯನ್ನು ಇತ್ತೀಚೆಗೆ ನೀಡಲಾಗಿತ್ತು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಮೀಟಿಂಗ್ನಲ್ಲಿಯೇ ಡೆಡ್ಲೈನ್ ನೀಡಲಾಗಿತ್ತು. Shivamogga ನಗರದ ರೈಲ್ವೆ ನಿಲ್ದಾಣದಲ್ಲಿ ಕೌಂಟರ್ ರೆಡಿ ಮಾಡಿಕೊಂಡು ವರ್ಷಗಳೇ ಉರುಳಿವೆ. ಇನ್ನೇನು ಕೆಲ ದಿನಗಳಲ್ಲಿಯೇ ಪ್ರೀಪೇಯ್ಡ್ ಕೌಂಟರ್ ಆರಂಭವಾಗಬಹುದು ಅನ್ನೋ ಆಶಾಭಾವನೆಯನ್ನ ಹೊಂದಲಾಗಿದೆ. ನಿತ್ಯವೂ ಹತ್ತಾರು ಟ್ರೈನ್ಗಳು ಸಂಚಾರ ನಡೆಸ್ತಾ ಇದ್ದು, ಆಟೋದವರು ಎಷ್ಟು ಕೇಳ್ತಾರೋ ಅಷ್ಟು ದುಡ್ಡನ್ನು ಜನರು ಕೊಡಲೇಬೇಕಾದ ಪರಿಸ್ಥಿತಿ ಇದೆ. ಕೆಲ ಚಾಲಕರು ಮೀಟರ್ ಹಾಕಿದ್ರೆ ಮತ್ತೆ ಕೆಲವರು ಮೀಟರ್ ಹಾಕ್ತಾ ಇಲ್ಲ. ಈ ಸಮಸ್ಯೆಗೆ ಪ್ರೀಪೇಯ್ಡ್ ಕೌಂಟರ್ ಓಪನ್ ಮಾಡಿದ್ರೆ ಪರಿಹಾರ ಸಿಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಪ್ರಯಾಣಿಕರು ಇದ್ದಾರೆ. Shivamogga ದ ಸಾರ್ವಜನಿಕರ ಸಮಸ್ಯೆಗಳಲ್ಲಿ ಪ್ರೀಪೇಯ್ಡ್ ಆಟೋ ಕೌಂಟರ್ ಸಮಸ್ಯೆ ಸಹ ಒಂದು. Shivamogga ರೇಲ್ವೆ ನಿಲ್ದಾಣದಲ್ಲಿ ಪ್ರೀಪೇಯ್ಡ್ ಕೌಂಟರ್ ಯಾವಾಗ ಆರಂಭ ಆಗುತ್ತೆ ಅಂತ Shivamogga ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ Shivamogga ರೇಲ್ವೆ ನಿಲ್ದಾಣದಲ್ಲಿ ಹಲವಾರು ಸಮಸ್ಯೆಗಳಿವೆ. ಆದರೆ ಈ ಸಮಸ್ಯೆಗೆ ಇದುವರೆಗೂ ಪರಿಹಾರ ಸಿಗ್ತಾ ಇಲ್ಲ. ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣದಲ್ಲಿ ಇನ್ನು 20 ದಿನದೊಳಗಾಗಿ ಆಟೋ ರಿಕ್ಷಾ ಪ್ರೀಪೇಯ್ಡ್ ಕೌಂಟರ್ಗಳನ್ನು ತೆರೆಯಬೇಕೆಂದು ಆರ್ಟಿಒ ಅಧಿಕಾರಿಗೆ ಸೂಚನೆಯನ್ನ ಇತ್ತೀಚೆಗೆ ನೀಡಲಾಗಿತ್ತು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಮೀಟಿಂಗ್ನಲ್ಲಿಯೇ ಡೆಡ್ಲೈನ್ ನೀಡಲಾಗಿತ್ತು. Shivamogga ನಗರದ ರೈಲ್ವೆ ನಿಲ್ದಾಣದಲ್ಲಿ ಕೌಂಟರ್ ರೆಡಿ ಮಾಡಿಕೊಂಡು ವರ್ಷಗಳೇ ಕಳೆದಿದ್ರೂ ಇನ್ನೂ ಪ್ರೀಪೇಯ್ಡ್ ಆಟೋದ ಸೌಲಭ್ಯ ಬಂದಿಲ್ಲ. ಇನ್ನೇನು ಕೆಲ ದಿನಗಳಲ್ಲಿಯೇ ಪ್ರೀಪೇಯ್ಡ್ ಆಟೋ ಕೌಂಟರ್ ಆರಂಭವಾಗಬಹುದು ಅನ್ನೋ ಆಶಾಭಾವನೆಯನ್ನ ಸಾರ್ವಜನಿಕರು ಹೊಂದಿದ್ದಾರೆ. ನಿತ್ಯವೂ ಈ ಮಾರ್ಗದಲ್ಲಿ ಹತ್ತಾರು ಟ್ರೈನ್ಗಳು ಸಂಚಾರ ನಡೆಸ್ತಾ ಇದ್ದು, ಆಟೋದವರು ಎಷ್ಟು ಕೇಳ್ತಾರೋ ಅಷ್ಟು ದುಡ್ಡನ್ನ ಸಾರ್ವಜನಿಕರು ಕೊಡಲೇಬೇಕಾದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಕೆಲ ಚಾಲಕರು ಮೀಟರ್ ಹಾಕಿದ್ರೆ ಮತ್ತೆ ಕೆಲವರು ಮೀಟರ್ ಹಾಕ್ತಾ ಇಲ್ಲ. ಈ ಸಮಸ್ಯೆಗೆ ಪ್ರೀಪೇಯ್ಡ್ ಕೌಂಟರ್ ಓಪನ್ ಮಾಡಿದ್ರೆ ಪರಿಹಾರ ಸಿಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ Shivamogga ದ ಪ್ರಯಾಣಿಕರು ಇದ್ದಾರೆ.